ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡೋಣ. ನಿನ್ನೆನೇ ಹೇಳಿದ್ದೆ, ರೇಂಜ್ ಅನ್ನೋದು ನಿಫ್ಟಿಗೆ ತುಂಬ ದೊಡ್ಡದಿದೆ, ವಾಲೆಟಲ್ ಮಾರ್ಕೆಟ್ ಇರುತ್ತೆ ಈ ಥರ. ಸಿ ಇ ಕಡೆನೂ ಒಳ್ಳೆ ಪ್ರಾಫಿಟ್ ಬರುತ್ತೆ, ಪಿ ಕಡೆನೂ ಒಳ್ಳೆ ಪ್ರಾಫಿಟ್ ಬರುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಎರಡೂ ಕಡೆನೂ ಓ ಟಿ ಎಮ್ ಮುಂದೆ ಬೈ ಮಾಡಿ ಅಂತ ಹೇಳಿದ್ದೆ. ನಿಮಗೆ ಬೇಕಂದರೆ ಅನಾಲಿಸಿಸ್ ಒಂದ್ಸಲ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ನಿನ್ನೆ ಅನಾಲಿಸಿಸ್ ವಿಡಿಯೋ. ಓಕೆ, ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿದೆ. ಓಕೆ, ರೆಸಿಸ್ಟೆನ್ಸ್ಗೂ ಸಪೋರ್ಟ್ಗೂ ಮಧ್ಯದಲ್ಲಿದೆ. ಕರೆಕ್ಷನ್ ಬಂದಮೇಲೆ ಬೈ ಮಾಡಿ. ಇಲ್ಲಿಂದ ನೀವು ಜೀರೋ ಟು ಹೀರೋ. ಓಕೆ, ನಿಫ್ಟಿಯಲ್ಲಿ ಇಲ್ಲಿ ಕರೆಕ್ಷನ್ ಬಂದಮೇಲೆ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಇಲ್ಲಿ O T M O T ಎಮ್ನ zero to ಹೀರೋಗೆ by ಮಾಡ್ಕೋಬೋದು. ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇಲ್ಲ ಕರೆಕ್ಷನ್ ಬಂದಿಲ್ಲ, ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಈ ರೆಸಿಸ್ಟೆನ್ಸ್ ಹತ್ರದಿಂದ zero to hero P E sell ಮಾಡ್ಕೋಬೋದು ಓ ಟಿ ಎಮ್. ಓಕೆ, ತುಂಬ ಸಿಂಪಲ್ ಇರುತ್ತೆ. ಮೇಲೆ ಹೋದರೆ ಇಲ್ಲಿಂದ ಪಿ ಇ, ಕರೆಕ್ಷನ್ ಬಂದರೆ ಇಲ್ಲಿಂದ ಸಿ. ಓಕೆ, ಇದು ಕೂಡ ಓ ಟಿ ಎಮ್ ಎ. ಇಲ್ಲಿಗೆ ಬಂದರೆ ಓ ಟಿ ಎಮ್ ಎ ಮಾಡಬೇಕು, ಇಲ್ಲಿಗೆ ಬಂದರೆ ಓ ಟಿ ಎಮ್ ಎ ಮಾಡಬೇಕು. ನಾನು ಅದೇ ಮಾಡ್ತೀನಿ. ಇದು ನನ್ನ ವ್ಯೂ ಮಾತ್ರ, ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಕೇಳಿಸ್ಕೊಂಡ್ರಲ್ವ? ರೆಸಿಸ್ಟೆನ್ಸ್ ಹತ್ರ ಬಂದ್ರೂ ಓ ಟಿ ಎಮ್ ಎ ಮಾಡಿ, ಸಪೋರ್ಟ್ ಹತ್ರ ಬಂದರೆ ಕೂಡ ಓ ಟಿ ಎಮ್ ಎ ಮಾಡಿ, ಇದನ್ನೇ ಮಾಡಿ ಅಂತ ಹೇಳಿದ್ವಿ, ಮಾಡಿದ್ದೀವಿ. ನಮ್ಗೆ ಇವತ್ತು one is to twenty four times profit ಹೆಂಗಾಗಿರ್ಬೋದು ಅಂತ ನೀವು ನೋಡ್ಕೊಳ್ಳಿ. ಇಲ್ಲಿ ಇದು ಇವತ್ತಿನ ಮಾರ್ಕೆಟ್. ಓಕೆ, ಪ್ಲಸ್ ನಮ್ಮ ಲೆವೆಲ್ಸು ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಇದು ಇವತ್ತು ನಮ್ಮ ಮಾರ್ಕೆಟ್ ಫ್ಲ್ಯಾಟ್ ಆಗಲಿ ಗ್ಯಾಪ್ ಅಪ್ ಆಗಲಿ ಓಪನ್ ಆದರೆ ರೆಸಿಸ್ಟೆನ್ಸ್ ರೇಂಜಲ್ಲಿ ಸಿಕ್ಕಿದ್ರೆ ಓ ಟಿ ಎಮ್ನ ಮಾಡಿ, ರೈಟ್? ನಾನು ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಇದು ಇವತ್ತಿಂದು good morning good morning gap up open ಆಗುತ್ತೆ ಅಂತ ಹೇಳಿದ್ವಿ. ಗ್ಯಾಪ್ ಅಪ್ ಓಪನ್ ಆಗಿದೆ, ಫಸ್ಟ್ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಸೆಕೆಂಡ್ ಒನ್, ಇವತ್ತು ಮಾರ್ಕೆಟ್ ಹಿಂಗೆ ನಡೆಯುತ್ತೆ ಅಂತ ಬರ್ಕೊಟ್ಟಿದ್ವಿ. ಓಕೆ, ಈ ಥರ ನಡೆಯುತ್ತೆ ಅಂತ ಬರ್ಕೊಟ್ಟಿದ್ವಿ, ನೋಡ್ಕೊಳ್ಳಿ ನೀವು ಇದು ಹೆಂಗಿದೆ ನೋಡ್ಕೊಳ್ಳಿ, ನಡೆದಿದೆಯಲ್ಲ ನೋಡೋಣ. ಇದು ಸೆಕೆಂಡ್ ಪಾಯಿಂಟ್. ಮೂರನೇದು, ಫಸ್ಟ್ ಮೇಲೆ ಹೋಗುತ್ತೆ ಅಂತ ಹೇಳಿದ್ವಿ. ಮೇಲೆ ನಿಫ್ಟಿಯಲ್ಲಿ ಬೆಳಿಗ್ಗೆ ಸಿ ಕಾಲ್ ಬಂದು ತೋರಿಸ್ತೀನಿ ನಾನು ಅದನ್ನು. ಓಕೆ, ಅದಾದಮೇಲೆ ನೋಡಿ, ನಾವು ಬೆಳಿಗ್ಗೆ ಎಲ್ಲರೂ ಮಧ್ಯಾಹ್ನ ಮೇಲೆ O T M hero zero to hero ಅಂತೀರಾ. ಇಲ್ಲಿ ನೋಡ್ಕೊಳ್ಳಿ, ಟೈಮು ಆರು ಗಂಟೆ ಐವತ್ನಾಲ್ಕು ನಿಮಿಷ. ಓಕೆ, ನಾವಿಲ್ಲೇ ಕೊಟ್ಟಿದ್ದೀವಿ ಹತ್ತು ರೂಪಾಯಿ entry. Okay, twenty two thousand hundred ಇದು ಓಪನ್ ಮಾಡ್ತೀನಿ ನೋಡ್ಕೊಳ್ಳಿ. Twenty two thousand hundred morning ಆರು ಗಂಟೆಗೆ ಕೊಟ್ಟಿದ್ದೀನಿ ಓ ಟಿ ಎಮ್. ಇದರಲ್ಲಿ ನಮ್ಮ ಸ್ಟೂಡೆಂಟ್ಸು ಮಾಡಿದ್ದಾರೆ, ಒಂದು ಟೂ ಲ್ಯಾಕ್ಸ್ ರುಪೀಸ್ ಪ್ರಾಫಿಟ್ ಕೂಡ ಬಂದಿದೆ. ಹದಿನೈದು ಹತ್ತರಿಂದ ಹದಿನೈದು ರೂಪಾಯಿ ಎಂಟ್ರಿ, ಇನ್ವೆಸ್ಟ್ಮೆಂಟ್ ಡಬಲ್. ನೀವು ಚೆಕ್ ಮಾಡಿ ನೋಡಿ. Twenty two hundred O T M ಬೆಳಿಗ್ಗೆ ಕೊಟ್ಟಿದ್ದು ಯಾವುದಿದು ಪಿ ಎ. ಓಕೆ, ಇವಾಗ ಬನ್ನಿ ಇಲ್ಲಿ ಮಾರ್ಕೆಟ್ ಇದು Twenty two thousand hundred P E ಬೆಳಿಗ್ಗೆ ಇಲ್ಲೇ ಕೊಟ್ಟಿದ್ದು. ಫಸ್ಟ್ ಸಿ ಕಾಲ್ ಇತ್ತು, ಇದು ಟಾರ್ಗೆಟ್ ಆಗೋಯ್ತು. ಇಪ್ಪತ್ತೇ ಪಾಯಿಂಟ್ ಟಾರ್ಗೆಟ್ ಕೊಟ್ಟಿದ್ದು, ಅದು ಒಂದು ನಲ್ವತ್ತು ಪಾಯಿಂಟ್ ಬಂತು, ಎಕ್ಸಿಟ್ ಆಗಿಬಿಟ್ವಿ. ಅದಾದಮೇಲೆ ಓ ಟಿ ಎಮ್ ಹತ್ತು ರೂಪಾಯಿಗೆ ತಗೊಂಡು ನೂರ ಇಪ್ಪತ್ತು ರೂಪಾಯಿ. ಓಕೆ, ಇದು ಮಾಡಿದ್ದೀವಿ. ಇದಾದಮೇಲೆ ಮತ್ತೆ ಸಿ ಕಾಲು ನಾನು ತೋರಿಸ್ತೀನಿ ಒಂದು ನಿಮಿಷ ನೋಡಿ. ಇದು ಟೆಲಿಗ್ರಾಮಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೀನಿ, ಎಲ್ಲ ಗ್ರೂಪ್ಗಳಲ್ಲೂ ಮಾಡಿದ್ದೀನಿ. ಇದು ನೋಡ್ಕೊಳ್ಳಿ ಹೆಂಗೆ ನಡೀತಾ ಇದೆ ಅಂತ. Next C call target done. Same way ನಾವು ಹೆಂಗೆ ಬರ್ದಿದ್ದೀವಿ ಹಂಗೆ ಬರ್ತಾ ಇದೆ ನೋಡಿ ಅಂತ ಇನ್ನೊಂದ್ಸಲ ಅಪ್ಡೇಟ್ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನೀವು ನೋಡ್ಕೋಬೋದು, ಇದು ಲೈವ್ ಟ್ರೇಡ್ ಟ್ರೇಡ್ ರನ್ನಿಂಗ್ ಇದು. ಇಲ್ಲಿ ನೋಡಿ, one seventy five quantity, twenty two thousand hundred C E one seventy five quantity ತಗೊಂಡು ಎಪ್ಪತ್ತು ರೂಪಾಯಿಗೆ ಬೈ ಮಾಡಿರೋದು ನೀವು ನೋಡ್ಕೋಬೋದು. ಇಲ್ಲಿ ಅವರೇಜ್ ಬೈ ಎಪ್ಪತ್ತು ರೂಪಾಯಿ ತೊಂಬತ್ತು ಪೈಸಾ ಬೈ ಆಗಿರೋದು. ಇದು ಬೈ ಮಾಡಿ ಸಿ ಇನ ನೋಡ್ಕೊಳ್ಳಿ, ನಾವು ಹೆಂಗೆ ಮೇಲೆ ಹೆಂಗೆ ಬರ್ತಿದ್ದೆ ಚಾರ್ಟ್ ಹೋಗ್ತಾ ಇದೆ. ಸಿ ಇ ಬರೆದು ಲೈವ್, ಇಲ್ಲಿ ಲೈವ್ ಕೊಟ್ಟಿದ್ದೆ, ಕೆಳಗಡೆ ಕೂಡ ನಾನು ಮೆನ್ಷನ್ ಮಾಡಿದ್ದೆ, this is my live trading, if you want any one copy this ಅಂತ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಇದು ಕಾಪಿ ಮಾಡ್ಕೊಳ್ಳಿ, ಇದು ನನ್ನ ಲೈವ್ ಟ್ರೇಡಿಂಗ್ ಅಂತ ಕೂಡ ಕೊಟ್ಟಿದ್ದೀನಿ. ಓಕೆ, ಅದು ಎಪ್ಪತ್ತು ರೂಪಾಯಿಂದ ಸೆವೆಂಟಿ ರುಪೀಸಿಂದ ಸೆವೆಂಟಿ ರುಪೀಸಿಂದ ಇನ್ನೂರ ಹತ್ತು ರೂಪಾಯಿಗೆ ಹೋಯ್ತು. ಅಂದರೆ ಎಪ್ಪತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿಗೆ ಇನ್ವೆಸ್ಟ್ಮೆಂಟ್ ಒಂದ್ಸಲಿ ಡಬಲ್, ಎಪ್ಪತ್ತು ರೂಪಾಯಿಂದ ಇನ್ನೂರ ಹತ್ತು ರೂಪಾಯಿ ಎರಡು ಸತಿ double, one one forty points ಪರ್ಫೆಕ್ಟಾಗಿ ಡಬಲ್. ಓಕೆ, ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ಎಂಟ್ರಿ ನಿಮಗೆ ಲೈವ್ ಕೊಟ್ಟಿದ್ದು ಈ ಮೂಮೆಂಟಮ್ ಪೂರ್ತಿ. ಓಕೆ, ಇದಾದಮೇಲೆ ಮತ್ತೆ ನಾವೇನು ಮಾಡಿದ್ದೀವಿ, ಚಾರ್ಟ್ ಮೇಲೆ ಹೋಗಿ ತೋರಿಸ್ತೀನಿ ನಾನು. ಪಿ ಇ ಮಾಡಿದ್ದೀವಿ, ಇಲ್ಲಿಂದ ಪಿ ಇ ಮಾಡಿದ್ದೀವಿ ನೂರ ಹತ್ತು ಪಾಯಿಂಟ್ ಇದರಲ್ಲಿ. ಅದಾದಮೇಲೆ ಇಲ್ಲಿ ಸಿ ಇ ಲೈವಲ್ಲಿ ಸ್ಟೂಡೆಂಟ್ಸೇ ಮಾಡಿದ್ದು ಹದಿನೇಳು ರೂಪಾಯಿ ಎಂಟ್ರಿ ಇಲ್ಲಿ ಇಪ್ಪತ್ತ ಎರಡು ಸಾವಿರದ ನೂರ ಐವತ್ತು, ಹದಿನೇಳು ರೂಪಾಯಿ ಎಂಟ್ರಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಹದಿನೇಳು ರೂಪಾಯಿ ಇತ್ತು, ಇಲ್ಲಿಗೆ ಇನ್ನೂರ ಎಪ್ಪತ್ತು ರೂಪಾಯಿ. Okay, one is to ten times profit, eleven times, one is to two times profit, ಹದಿಮೂರು ಸಲ. ಇಲ್ಲಿ one is to four fifteen times. ಅರ್ಥ ಆಯ್ತಾ? ಎಲ್ಲ ಕಡೆ ನಾನು ಏನು ಬರ್ದಿದ್ದೀನಿ ಎಲ್ಲ ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡ್ಕೊಳ್ಳಿ. ಅದಾದಮೇಲೆ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ, ಪಿನ್ ಟು ಪಿನ್ ವರ್ಕ್ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಪ್ಲಸ್ ಈಗ ನಾವು ಬ್ಯಾಂಕ್ ಬ್ಯಾಂಕ್ ನಿಫ್ಟಿಯಲ್ಲಿ ಚಾರ್ಟ್ ಬರ್ಕೊಟ್ಟಿದ್ವಿ, ವರ್ಕ್ ಆಗಿದೆಯಾ ಇಲ್ಲ ನೋಡಿ. ಮೇಲೆ ಹೋಗಿ ಕೆಳಗಡೆ ಬಂದು ಫೈಟ್ ಮಾಡಿ ಮೇಲೆ ಹೋಗುತ್ತೆ ಅಂತ ಪರ್ಫೆಕ್ಟಾಗಿ ವರ್ಕ್ ಆಗಿದೆಯಾ ಇಲ್ಲ ನೋಡಿ, ಎಷ್ಟು ಅಕ್ಯುರೇಸಾಗಿ ವರ್ಕ್ ಆಗಿದೆ.
Zero to hero morning P E call one is to ten times profit ಬಂದಿದೆ, ten times. Normal trade one is to two times profit ಬಂದಿದೆ. ಮತ್ತು zero to hero C E one is to fifteen times profit ಬಂದಿದೆ. ಓಕೆ, ಎಲ್ಲ ಟ್ವೆಂಟಿ ಸೆವೆನ್ ಟೈಮ್ಸ್ ಪ್ರಾಫಿಟ್ ಆಗಿದೆ, ಇನ್ವೆಸ್ಟ್ಮೆಂಟ್ ಡಬಲ್. ಅಂದರೆ ನೀವು ಹತ್ತು ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿದ್ರೆ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಆಗಿದೆ ಇವತ್ತು, ರೈಟ್? ಇಲ್ಲೇ ಇದೆ ಲೈವ್, ನೀವು ನೋಡ್ಕೋಬೋದು. ಮಾರ್ಕೆಟ್ ಅನಾಲಿಸಿಸ್ ಕೂಡ ನೀವು ನೋಡ್ಕೋಬೋದು, ಓಕೆನಾ? ಓಕೆ, ಇವಾಗ ನಾಳೆ ಏನು ಮಾಡಬೇಕು? ಇನ್ನು ಲೈವ್ ನಡೀತಾನೆ ಇದೆ ಮಾರ್ಕೆಟ್. ನಾಳೆ ಏನು ಮಾಡಬೇಕು ಹೇಳಿ, ಲೆವೆಲ್ಸ್ ಏನು, ನಾಳೆ ಏನು ಮಾಡಬೇಕು ಹೇಳಿ.
ಸರ್, ನನಗೇನು ಸರ್ ಕೆಲಸ?
ಇದು ನೋಡಿ, ನಾಳೆ ನಿಫ್ಟಿ ಗ್ಯಾಪ್ ಅಪ್ ಓಪನ್ ಆಗಿ, ಓಕೆ, ಗ್ಯಾಪ್ ಅಪ್ ಓಪನ್ ಆಗಿ ಕರೆಕ್ಷನ್ ಬರಬೇಕು. ಕರೆಕ್ಷನ್ ಬಂದರೆ ಈ ಲೆವೆಲ್ಲು ತುಂಬ ಇಂಪಾರ್ಟೆಂಟ್, ನೀವು ನೋಡ್ಕೋಬೋದು. ಇಲ್ಲಿ ಈ ಲೆವೆಲ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್, ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿ ಫಿಫ್ಟಿ ಮಿನಿಟ್ಸ್ ಡೌನ್ ಬ್ರೇಕ್ ಆಗಿ ರೀಟ್ರೆಸ್ ಮಾಡಿ ಲೋ ಬ್ರೇಕ್ ಆದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಸೆಲ್ ಮಾಡ್ಬೋದು. ಬ್ರೇಕ್ ಆಗಿ ರಿಜೆಕ್ಟ್ ಆಗಿ ಮೇಲೆ ಬಂದರೆ ಕಂಪ್ಲೀಟ್ ಬೈ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನೋಡಿಕೊಂಡು. ಇದು ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಈ ಲೆವೆಲ್ ಹತ್ರ fifteen minutes candle up and down ಎರಡು ಇಂಪಾರ್ಟೆಂಟ್. ಓಕೆ, ಯಾವ ಕಡೆ ಕ್ರಾಸ್ ಆಗುತ್ತೆ ಆ ಕಡೆ ನೋಡ್ಕೊಂಡು ನೀವು ಮಾಡ್ಕೊಳ್ಳಿ. ಇದು Nifty, bank Nifty. Bank Nifty weak ಇದೆ ಅಂತ ನಾವು ಇವತ್ತೆಲ್ಲ ನಿಫ್ಟಿ ಮೇಲೆ ಫೋಕಸ್ ಮಾಡಿಸಿದೆ ಎಲ್ಲರಿಗೂ. ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಬ್ಯಾಂಕ್ ನಿಫ್ಟಿ ವೀಕೇ ಇದೆ. ನಿಮಗೆ ಹೆಂಗೆ ಗೊತ್ತಾಗುತ್ತೆ ಸರ್ ವೀಕ್ ಅಂದರೆ, ನಿಫ್ಟಿ ಟೂ ಹಂಡ್ರೆಡ್ ಪಾಯಿಂಟ್ಸ್ ಪ್ಲಸ್ಸಲ್ಲಿ ಕ್ಲೋಸ್ ಆದರೆ bank Nifty six hundred points ಪ್ಲಸ್ಸಲ್ಲಿರಬೇಕು. Okay, ಈ ರೇಷೋ ಅರ್ಥ ಮಾಡ್ಕೊಳ್ಳಿ, ಯಾವ್ದು ವೀಕ್ ಇದೆ ಯಾವ ಸ್ಟ್ರೆಂತ್ ಇದೆ ಅಂತ ಗೊತ್ತಾಗುತ್ತೆ. ಈಗ ನಾಳೆ ಬ್ಯಾಂಕ್ ನಿಫ್ಟಿ ಆಗಲಿ ನಿಫ್ಟಿ ಆಗಲಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ, ನಡೀತದೆ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿ ಏನು ಲೆವೆಲ್ಸ್ ಚೇಂಜ್ ಮಾಡಲ್ಲ. ಈ ಮೂಮೆಂಟಮ್ ಎಲ್ಲ ನೋಡಿ ನಾಳೆ ಎಲ್ಲ ಓ ಹೊರಟೋಗುತ್ತೆ ಮಾರ್ಕೆಟ್ ನೋಡಿರ್ತೀರ. ಇಲ್ಲಿ ರಿಜೆಕ್ಷನ್ ಬಂದರೆ ಈ ಝೋನಲ್ಲಿ ಇದ್ದೋಗುತ್ತೆ ಮಾರ್ಕೆಟ್. ಓಕೆ, ಇದು ನೋಡ್ಕೊಳ್ಳಿ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್, ಈ ಲೆವೆಲ್ ಇಂಪಾರ್ಟೆಂಟ್. ನಾನು ಎರಡು ಜಾಗದಲ್ಲಿ ಬೈ ಮಾಡ್ತೀನಿ. ಒಂದು ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಫಿಫ್ಟೀನ್ ಮಿನಿಟ್ಸ್ ಯೂಸ್ ಮಾಡಿ ಇಲ್ಲಿ ಬೈ ಮಾಡ್ತೀನಿ. ಕರೆಕ್ಷನ್ ಬಂದಿಲ್ಲ ಅಂದರೆ ಇದ್ರ ಮೇಲೆಯಿಂದ ಬೈ ಮಾಡ್ತೀನಿ. ಇದೇನು ಲಾಜಿಕ್ ಸರ್, ರೆಸಿಸ್ಟೆನ್ಸ್ ಹತ್ರ ಯಾಕೆ ಬೈ ಮಾಡ್ತೀರಿ ನೀವು ಅಂದರೆ, ನಾನು ಬೈ ಮಾಡ್ತೀನಿ ಯಾಕೆ ಅಂದರೆ ರೆಸಿಸ್ಟೆನ್ಸ್ ಅನ್ನೋದು ಬ್ರೇಕ್ ಆದರೆ ಅದು ಸಪೋರ್ಟ್ ಆಗುತ್ತೆ, ಅದರಿಂದ ಅಲ್ಲಿ ಬೈ ಮಾಡ್ತೀನಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ. ನಿಫ್ಟಿ ಲೆವೆಲ್ಸ್ ಇದು ಕಾಪಿ ಮಾಡ್ಕೊಳ್ಳಿ. educational purpose only, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ನೋಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಇವತ್ತು ನೀವು ನೋಡಿದ್ರಲ್ಲ, ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ, ನೀವು ನೋಡ್ಕೋಬೋದು.
ಬಟ್ ಇವತ್ತು ಯಾರಾದರೂ ಟೆಲಿಗ್ರಾಮ್ ಪರ್ಫೆಕ್ಟಾಗಿ ಆ್ಯಕ್ಟಿವ್ ಆಗಿದ್ದಿದ್ರೆ ಒನ್ ಲ್ಯಾಕ್ಗೆ ಏನು ಮೋಸ ಇರಲ್ಲ. ಒಂದು ಟೆನ್ ತೌಸಂಡ್ಗೆ ಕ್ಯಾಪಿಟಲ್ಗೆ ಒನ್ ಲ್ಯಾಕ್ ಏನು ಮೋಸ ಇಲ್ಲ, ಆ ಥರ ಪರ್ಫೆಕ್ಟ್ ಆಗಿದೆ. Okay, thank you very much. ನಾಳೆ ಸಿಗೋಣ. ಒಂದು ಐವತ್ತು ವೀಡಿಯೋ ಲೈಕ್ ಬರೋಂಗೆ ಟ್ರೈ ಮಾಡಿ. Okay, thank you.